ಎಲ್ಲರಿಗೂ ನಮಸ್ಕಾರ. ನನ್ನ ಎಲ್ಲ ಯೂಟ್ಯೂಬ್ ಸ್ನೇಹಿತರು ಹಾಗೂ ನನ್ನೆಲ್ಲ ಸ್ನೇಹಿತರಿಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತಿಂದ ಪಾಡ್ಯ navaratri ಶುರು ಆಗೇ ಹೋಯಿತು. ನಮ್ಮನೆಯಲ್ಲಿ ನಾನು ಈ ಸಲ ಯಾವ ಥರ bombe ಇಟ್ಟಿದ್ದೀನಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಮತ್ತೊಮ್ಮೆ ಎಲ್ರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಮ್ಮನೆಯಲ್ಲಿ dasara navaratri ಮೊದಲನೇ ದಿನ ಪಾಡ್ಯ ಈ ರೀತಿ ಶುರುವಾಯಿತು. ಸ್ವಲ್ಪ ಬಾಳೆಹಣ್ಣು, ಬೆಲ್ಲ, ತೆಂಗಿನಕಾಯಿ, ಹಾಗೆ ಒಂದು ಸ್ವಲ್ಪ ಗೋಡಂಬಿ, ದ್ರಾಕ್ಷಿ, ಒಂದು ಸ್ವಲ್ಪ ತುಪ್ಪ. ಇವತ್ತು ತುಪ್ಪದ ನೈವೇದ್ಯ, ಹಾಗಾಗಿ ತುಪ್ಪ ಒಂಚೂರು ಇಟ್ಟಿದ್ದೀನಿ. ತುಪ್ಪದ ದೀಪ ಕೂಡ ಹಚ್ಚಿದ್ದೀನಿ. ಹಾಗೆ ಸಣ್ಣ ರಂಗೋಲಿ, ಪದ್ಮ, ಅಷ್ಟಾದಳ ಪದ್ಮ ಇಟ್ಟಿದ್ದೀನಿ. ಹಾಗೆ ಭಗವದ್ಗೀತೆಗೆ ಪೂಜೆ ಸಣ್ಣಕ್ಕೆ. ಹಾಗೆ ನೋಡಿ ಇಲ್ಲಿ ಮುದ್ದು ಮುದ್ದಾದ ಬೊಂಬೆಗಳು, ಲಕ್ಷ್ಮೀ ದೇವಿ, ಆ ಕಡೆ ಈ ಕಡೆ ಹಂಸ. ಇದೊಂದು ವಿಶೇಷವಾದ ಫೋಟೋ ಇದು. ಶಿವ, ಪಾರ್ವತಿ ಹಾಗೂ ಗಣೇಶ ಇರುವಂಥದ್ದು. ಪಾರ್ವತಿ ದೇವಿ ತಾನೇ ದುರ್ಗೆಯಾಗಿ ಬರೋದು, ಹಾಗಾಗಿ ಈ ಫೋಟೋನೇ ನಾನು ಯಾವಾಗಲೂ ಇಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಹಳೆಯ ಕಾಲದ ಫೋಟೋ ಇದು. ಅಷ್ಟೇ ತುಂಬಾ ಚೆನ್ನಾಗಿದೆ ನೋಡೋಕ್ಕೆ. ಇಲ್ಲಿ ನೋಡಿ ರಂಗನಾಥ ಎಷ್ಟು ಚೆನ್ನಾಗಿ ಇದ್ದಾನೆ, ಸೆಂಟ್ರಲ್ಲಿ ರಂಗನಾಥನ ಇಟ್ಟಿದ್ದೀನಿ. ಆನೆಗಳು, ಹಾಗೆ ಒಂದು ದೇವಿಗೆ ಮರದ ಬಾಗಿನ ಕೂಡ ಇಟ್ಟಿದ್ದೀನಿ. ಕೆಲವೊಂದು ಮರದ ಬೊಂಬೆಗಳು, ಒಂದು ಪುಟಾಣಿ ಒಂಟೆ, ಹಾಗೆ ವಿಠಲ ರುಕ್ಮಿಣಿ ನೋಡಿ ಅಲ್ಲಿ ಕಾಣಿಸ್ತಾ ಇದೆ. ಹಾಗೆ ಇದೊಂದು ಪುಟ್ ಪುಟ್ಟದಾದ ಪಟ್ಟದ bombe, ರಾಜಾರಾಣಿ bombe. ಇದು ದುರ್ಗಿ, ಪುಟ್ಟ ದುರ್ಗಿ, ಅದಕ್ಕೆ ಒಂದು ಪೀಠ ಅಲಂಕಾರ. ಹಾಗೆ ಕಳಶ ಸ್ಥಾಪನೆ ನಮ್ಮನೇಲಿದೆ. ಕಳಶ ಕನ್ನಡಿ ಇಟ್ಟು ದಸರಾ ಶುರು ಮಾಡೋದು ನಮ್ಮನೆ ಪದ್ಧತಿ. ಕಳಶ ಕನ್ನಡಿ ಅಕ್ಕಿ ಮೇಲೆ ಸ್ಥಾಪನೆ ಮಾಡಲಾಗಿದೆ. ಇದು ವಿಠಲ ರುಕ್ಮಿಣಿ ನೀವು ನೋಡ್ತಾ ಇದ್ದೀರಾ. ಪಕ್ಕದಲ್ಲಿ ದುರ್ಗಿ ಮುಖವಾಡ ಇದೆ ಒಂದು. ಹಾಗೆ ಆನೆಗಳು, ಬಳಪದ ಕಲ್ಲಿಂದು ಭಾರ ಇದೆ ನೋಡಿ ಇಲ್ಲಿ. ಈಗ ಮತ್ತೆ ರಂಗನಾಥನ್ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ಕೆತ್ತನೆ, ಲಕ್ಷ್ಮೀ ಸಮೇತ ರಂಗನಾಥ ಇದು. ತುಂಬ ಭಾರ ಇದೆ. ಹಾಗೆ ಅದರ ಪಕ್ಕದಲ್ಲಿ ಒಂದು ವೀಣೆ, ಹಾಗೆ ಒಂದು ತಂಬೂರಿ, ಹಾಗೆ ಮತ್ತೆ ಆನೆಗಳು. ಇದು ವಿಯೆಟ್ನಾಂ ದೇಶದ ಬೊಂಬೆಗಳು. ಹಾಗೆ ಶ್ರೀನಿವಾಸ್ ಕಲ್ಯಾಣದ್ದು ಒಂದು ಫೋಟೋ ಇಟ್ಟಿದ್ದೀನಿ. ಎಷ್ಟು ಮುದ್ದು ಮುದ್ದಾಗಿದೆ ಬೊಂಬೆಗಳು ಅಂತ ನೋಡಿ. ಗಣೇಶನ ವಿಗ್ರಹ, ಗಣೇಶ ಲಕ್ಷ್ಮೀದು, ಹಾಗೆ ಶ್ರೀನಿವಾಸ ತಿಮ್ಮಪ್ಪನ ಮೂರು ವಿಗ್ರಹ ಇಟ್ಟಿದ್ದೀನಿ. ಆ ಕಡೆ ಈ ಕಡೆ ಆನೆ ಇಟ್ಟಿದ್ದೀನಿ. ಹಾಗೆ ಶಾರದಾದೇವಿ ಎಷ್ಟು ಚೆನ್ನಾಗಿದ್ದಾಳೆ ನೋಡಿ, ಬಹಳ ಸುಂದರವಾಗಿರೋ ಶಾರದಾದೇವಿ. ಪಕ್ಕದಲ್ಲೇ ನಾವು ಬಾಂಬೆಗೆ ಹೋದಾಗ ಅಲ್ಲಿ ಮಹಾಲಕ್ಷ್ಮಿ ಮಂದಿರಲ್ಲಿ ಕೊಂಡ್ಕೊಂಡಂಥ ದುರ್ಗಿ ಮುಖ ನೋಡಿ. ಗಣೇಶ, ಮುದ್ದು ಮುದ್ದಾದ ಎರಡು ಮೊಲಗಳು. ಇದು ಮೆಟಲಲ್ಲಿರುವಂಥ ನನಗೆ ನನ್ನ ಅತಿಗೆ ಗಿಫ್ಟಾಗಿ ಕೊಟ್ಟಂಥ ಬೊಂಬೆಗಳು. ಹಾಗೆ ಸರಸ್ವತಿ ದೇವಿ, ಮುದ್ದು ಮುದ್ದಾದ ನಾಯಿಗಳು.
ನೋಡಿ, ಇದೊಂದು ಕಿಚನ್ ಸೆಟ್, ಅಡುಗೆ ಪುಟ್ ಪುಟ್ ಮಕ್ಕಳು ಆಡುವಂಥದ್ದು, ಮರದಲ್ಲಿ ಮಾಡಿರುವಂಥ ಬೀಸೋಕಲ್ಲು. ಹಾಗೆ ಒಂದು ಬ್ಯಾಂಡ್ ಸೆಟ್ ಇಟ್ಟಿದ್ದೀನಿ. ನೋಡಿ, ಇಲ್ಲಿ ಪಕ್ಷಿಗಳು, ಬಣ್ಣ ಬಣ್ಣದ ಪಕ್ಷಿಗಳಿವೆ. ಹಾಗೆ ಲಕ್ಷ್ಮೀ ಸರಸ್ವತಿ, ಎರಡು ಸರಸ್ವತಿ ಮಣ್ಣಿನ ವಿಗ್ರಹ, ಮಧ್ಯದಲ್ಲಿ ಲಕ್ಷ್ಮೀ ವಿಗ್ರಹ, ಮೇಲ್ಗಡೆ ನೀವು ಶಿವನ ನಾನಾ ಥರದ ವಿಗ್ರಹಗಳ, ಮಣ್ಣಿಂದು ವಿಗ್ರಹಗಳಿವೆಲ್ಲ. ಹಾಗೆ ಸುಬ್ರಹ್ಮಣ್ಯನ್ ನೋಡ್ಬೋದು, ಕೃಷ್ಣನ ಮಣ್ಣಿನ ಕೃಷ್ಣ, ಹಾಗೆ ಪೋರ್ಸ್ಲೈನ್ದು ಪಿಂಗಾಣಿ ಕೃಷ್ಣ ಎಲ್ಲ ಇದೆ. ಕೆಲವೊಂದಕ್ಕೆ ಸಾಧ್ಯ ಆದಷ್ಟು ಪೇಂಟ್ ಮಾಡಿದ್ದೀನಿ. ಇನ್ನು ಕೆಲವೊಂದು ಇದೆಲ್ಲ ನನ್ನ ಫ್ರೆಂಡ್ ನನಗೆ ಕೊಟ್ಟಂಥ ವಿಗ್ರಹಗಳು. ಇದು mysuru ಅರಮನೆ. ಇದಕ್ಕೆ ಲೈಟ್ ಇದೆ, ರಾತ್ರಿ ಲೈಟ್ ಹಾಕಿದಾಗ ಒಂದು ವಿಡಿಯೋ ಮಾಡಿ ಖಂಡಿತ ಶಾರ್ಟ್ಸಲ್ಲಿ ಶೇರ್ ಮಾಡ್ತೀನಿ. ಇಲ್ಲಿ ನೋಡಿ ರಾಮ ಲಕ್ಷ್ಮಣ, ಪಕ್ಕದಲ್ಲೇ ಶಿವ, ಹಾಗೆ ರಾಘವೇಂದ್ರ ಸ್ವಾಮಿದು ಒಂದು ಪುಟ್ಟದೊಂದು ವಿಗ್ರಹ ಅಲ್ಲ ಅದು, ಅದು ಏನು ಮೆಟೀರಿಯಲ್ ನಂಗೆ ಗೊತ್ತಿಲ್ಲ. ಓಕೆ, ಇಲ್ಲಿ ನೋಡಿ ಹ್ಯಾಪಿ ಮ್ಯಾನ್ಗಳು, ಒಂದು 7-8 ಹ್ಯಾಪಿ ಮ್ಯಾನ್ಗಳಿದೆ. ಅದ್ರ ಪಕ್ಕ ಮುಖ್ಯವಾದ ಪಟ್ಟದ bombe, ರಾಜಾರಾಣಿ ಪಟ್ಟದ bombe. ಕಳಶ ಸ್ಥಾಪನೆ ನಮ್ಮ ಮನೆಯಲ್ಲಿದೆ. ಕಳಶ ಕನ್ನಡಿ, ಹಾಗೆ ಅಕ್ಕಿ ಮೇಲೆ ಕಳಶ, ಕಳಶದಲ್ಲಿ ನೀರು, ನೀರಿನಲ್ಲಿ ಒಂದು ಕಾಯಿನ್, ಅದರ ಜೊತೆ 2 ವೀಳ್ಯದೆಲೆ, ಹಾಗೆ ಗೆಜ್ಜೆ ವಸ್ತ್ರ. ಇದು ರಾಮ ಸೀತೆ ಲಕ್ಷ್ಮಣ ಹನುಮಂತ ಇರುವಂಥ, ಅದಕ್ಕೂ ಗೆಜ್ಜೆ ವಸ್ತ್ರ ಇಟ್ಟಿದ್ದೀನಿ. ನಿಮ್ಗೆ ಎಲ್ಲೂ ನೋಡಿಲ್ದಿರುವಂಥ ಒಂದು ಆಲದೆಲೆ ಕೃಷ್ಣ ಇದೆ ನೋಡಿ ಇಲ್ಲಿ. ತುಂಬ ಅಪರೂಪ ಅದು, ನಿಮಗೆ ಕಾಣಸಿಗಲ್ಲ, ಭಾಳ ಹುಡುಕಿದ್ರೆ ಮಾತ್ರ ಎಲ್ಲರೂ ಸಿಗುತ್ತೆ. ಹಾಗೆ ಸಾಯಿಬಾಬಾ ಕೂಡ ಇಲ್ಲಿ ನೋಡಿ ಜಗನ್ನಾಥ ಇದ್ದಾನೆ. ಇದು ನನ್ನ ಸ್ನೇಹಿತೆ ನನಗೆ ಪೂರಿ ಜಗನ್ನಾಥನಿಂದ ತಂದುಕೊಟ್ಟಂಥ ಇದು. ಇದು ದೊಡ್ಡ ಕೃಷ್ಣ, ಇದು 3.5 ಅಡಿ ಎತ್ತರ ಇದೆ. ಇದು ಬಹಳ ಮುದ್ದಾಗಿರುವಂಥ ಕೃಷ್ಣನ ವಿಗ್ರಹಗಳು. ಅಂಬೆಗಾಲ್ ಕೃಷ್ಣ, ಬೆಣ್ಣೆ ಕೃಷ್ಣ, ಎಲ್ಲ ಕೃಷ್ಣನೂ ಇಟ್ಟಿದ್ದೀನಿ ಇಲ್ಲಿ. ಹಾಗೆ ಜೊತೆಗೆ 2 ಹಂಸ ಆ ಕಡೆ ಈ ಕಡೆ. ದಸರಾಗೆ navaratri ಬೊಂಬೆಗಳಿಗೆ ನಾನು ಮಾಡಿದಂಥ, ನಾನು ನಮ್ಮ ಮನೆಯವರು ಸೇರಿಕೊಂಡು ಮಾಡಿದಂಥ ಬ್ಯಾಕ್ಗ್ರೌಂಡ್ ಅಲಂಕಾರ ಇಷ್ಟೇ ಸ್ನೇಹಿತರೆ. ನನ್ನ ಮನೆಯಲ್ಲಿ ದಸರಾ ಈ ರೀತಿ ಶುರು ಆಗಿದೆ. navaratri ನವದುರ್ಗೆನ ಪ್ರತಿದಿನ ವಿಷ್ಣು ಸಹಸ್ರನಾಮ ಮತ್ತು ಓಂ ದುಮ್ ದುರ್ಗಾಯೇ ನಮಃ ಅಂತ 108 ಬಾರಿ ಹೇಳಿಕೊಂಡು 10 ದಿನದವರೆಗೂ ಇದೇ ಥರ ಇರುತ್ತೆ ಬೊಂಬೆಗಳು. ದಿನ ಹೂ ಮಾತ್ರ ಬದಲಾಯಿಸುತ್ತೆ, ಹಾಗೆ ದಿನ ಆರತಿ, ಹಾಗೆ ದಿನ ದೇವ್ರ ದೀಪ ಹಚ್ಚೋ ಕಾರ್ಯಕ್ರಮ. ಹೀಗೆ ಮತ್ತು ಮಕ್ಕಳಿಗೆ ಕರೆದು ಒಂದಷ್ಟು ಸ್ವೀಟು ಮನೇಲಿ ಮಾಡಿರುವಂಥದ್ದು ಕೊಡೋದು, ಮಂಗಳಾರತಿ ಮಾಡೋದು. ಈ ಥರ 9 ದಿನ navaratri ನಡೆದು 10ನೇ ದಿನ ದಶಮಿ ದಿನ ಹಬ್ಬದ ಅಡುಗೆ ಆಗುತ್ತೆ. ನೋಡಿ ಮತ್ತೊಮ್ಮೆ ಒಂದು ಹಳ್ಳಿ ಸೊಗಡಿನ ಒಂದು ಎತ್ತಿನ ಗಾಡಿ, ಗೌರಿ ಗಣೇಶ ಕೂಡ ಇದೆ, ಶಿವ ಸುಬ್ರಹ್ಮಣ್ಯ ನೀವು ನೋಡೇ ಇರಲ್ಲ ಆ ಥರ ವಿಗ್ರಹ. ಇದು ಈ ಮಣ್ಣಿನ bombe ನನ್ನ ಸ್ನೇಹಿತೆ ನನಗೆ ಬಳುವಳಿಯಾಗಿ ಕೊಟ್ಟಿದ್ದು. ನೋಡಿ ಇಲ್ಲಿ ಬುದ್ಧ, ನಾನು ದಿನ ಕೂತ್ಕೊಂಡು ಲೈವ್ ಮಾಡೋದನ್ನು ನೀವು ನೋಡ್ತಾ ಇರ್ತೀರ ಬುದ್ಧನ ಮುಂದೆ. ಇದು ನೋಡಿ ಜಗನ್ನಾಥ.
ನನ್ನ ಸ್ನೇಹಿತರು ತಂದುಕೊಟ್ಟಿದ್ದು ನನಗೆ ಪುರಿ ಜಗನ್ನಾಥ. ಸೊ ಒಂದು ಸೈಕಲ್, ಹಾಗೆ ಎರಡು ಆನೆಗಳು, ಒಂದು ರೈಲ್ ಚೊಂಬು, ಒಂದು ಮಾವಿನ ಹಣ್ಣು. ನೋಡಿ, ಸಾಫ್ಟ್ ಟಾಯ್ಸ್ ಇದೆ. ನಮ್ಮ ದಸರಾ ಈ ರೀತಿ ನಮ್ಮನೆಯಲ್ಲಿ ಶುರುವಾಗಿದೆ ಸ್ನೇಹಿತರೆ. ಎಲ್ರಿಗೂ ಮತ್ತೊಮ್ಮೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋ ಮುಂದೆ ಇದು ಲೈಟೆಲ್ಲ ಆಫ್ ಮಾಡಿಬಿಟ್ಟು ಸಣ್ಣ ಸಣ್ಣ ಲೈಟೆಲ್ಲ ಹಾಕಿದ್ದೀನಿ, ಅದರದ್ದು ಒಂದೆರಡು ಮೂರು ಫೋಟೋ ಹಾಕಿದ್ದೀನಿ ಸ್ನೇಹಿತರೆ. ಖಂಡಿತ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೋಡಿ, ನಮ್ಮನೆಯಲ್ಲಿ ದಸರಾ ಈ ಥರ, ನಿಮ್ಮ ಮನೆಯಲ್ಲಿ ಯಾವ ಥರ ಅನ್ನೋದನ್ನು ಖಂಡಿತ ತಿಳಿಸ್ಕೊಡಿ ಕಮೆಂಟ್ ಬಾಕ್ಸಲ್ಲಿ. ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಒಂದು ಮೆಚ್ಚುಗೆ ಇರಲಿ ಸ್ನೇಹಿತರೆ. ನೋಡಿ, ಇಷ್ಟು ಬೊಂಬೆ, ಮಕ್ಕಳಿಗಾಗಿ bombehabba ಎಷ್ಟು ಚೆನ್ನಾಗ ನಮಗೂ ಇಷ್ಟ ಆಗುತ್ತೆ. ಅದು ಮಾಡ್ತಾ ಇರುವಾಗ, ಅದನ್ನೆಲ್ಲ ಅರೇಂಜ್ ಮಾಡ್ತಾ ಇರುವಾಗ ನಮ್ಮ ಮನಸ್ಸೆಲ್ಲ ಅದರೊಳಗೆ ಹೊಟ್ಟೋಗಿರುತ್ತೆ. ನನಗಂತೂ ತುಂಬ ಇಷ್ಟವಾದ ಕೆಲಸ ಇದು, ಬೊಂಬೆ ಜೋಡಿಸೋದು ಮತ್ತು ಎತ್ತಿಡೋದು, ಪ್ಯಾಕ್ ಮಾಡಿ ಎಲ್ಲ ಸೇಫ್ ಮಾಡಿಡೋದು, ಇದೆಲ್ಲ ಭಾಳ ಇಷ್ಟವಾದ ಕೆಲಸ ನನಗೆ. ನೋಡಿ, ಹೀಗೆ ನಮ್ಮ ಮನೆಯಲ್ಲಿ navaratri dasara ಶುರುವಾಗಿದೆ ಸ್ನೇಹಿತರೆ. Thank you so much ಸ್ನೇಹಿತರೆ. ನೀವು ಈ ವಿಡಿಯೋ ನೋಡಿ, ಲೈಟ್ ಆರಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ. ಬ್ಯಾಕ್ಗ್ರೌಂಡಲ್ಲಿ ಒಂಚೂರು ಲೈಟ್ ಹಾಕಿದ್ದೀನಿ. ಕತ್ಲೆನಲ್ಲಿ ಸ್ವಲ್ಪ ಈ ಥರ ಕಾಣುತ್ತೆ. ಮಧ್ಯೆ ಮಧ್ಯೆ ಸಣ್ಣ ಲೈಟದು ಒಂದು ಸೆಲ್ ಹಾಕುವಂಥದ್ದು ಲೈಟ್ ಹಾಕಿದ್ದೀನಿ. ನೋಡಿ, ಇದು ಸೆಲ್ ಹಾಕ್ಬಿಟ್ಟು ಹಾಕುವಂಥದ್ದು. ಈ ಪುಟ್ ಪುಟಾಣಿ ಲೈಟ್ ಕಾಣಿಸ್ತಾ ಇದೆಯಲ್ಲ, ಅದು ಸೆಲ್ಲಲ್ಲಿ ರನ್ ಆಗುತ್ತೆ. ಖಂಡಿತ ಇಷ್ಟ ಆಯಿತು ಬೊಂಬೆಗಳು ಅಂತ ಅನ್ಕೋತೀನಿ. ಒಂದು ಥೀಮ್ ಮಾಡಿ ಮಾಡೋಣ ಅಂದ್ಕೊಂಡೆ, ಸಮಯದ ಅಭಾವದಿಂದ ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ. ಈ ಸಲ ಇಷ್ಟೇ ಆಯಿತು. ದೇವರಿಗೆ ನಿಜವಾಗ್ಲೂ ಧನ್ಯವಾದ ಹೇಳ್ತೀನಿ. ಯಾಕೆಂದರೆ ನನಗೆ ಇಷ್ಟರ ಮಟ್ಟಿಗೆ ಏನೋ ಒಂದು ಭಗವಂತನ ಜೋಡಿಸಿ ಒಂದು ದಿನ ಒಂದು ಆರತಿ ಮಾಡುವಂಥ ಶಕ್ತಿ ಕೊಟ್ಟನಲ್ಲ ದೇವರು, ಅದಕ್ಕೆ ದೇವರಿಗೆ ನನ್ನ ನಮೋ ನಮಃ. ನೋಡಿ ಸ್ನೇಹಿತರೆ, ಚೆನ್ನಾಗಿದೆಯಾ? ಇಷ್ಟ ಆಯಿತಾ? ನೋಡಿ, ಇದು ಲೈಟ್ ಆಫ್ ಮಾಡಿಬಿಟ್ಟು ಒಂದೆರಡು ಫೋಟೋ ತೆಗೆದಿದ್ದೀನಿ ಅಷ್ಟೇ. ಬೊಂಬೆಗಳನ್ನ ಹತ್ತಿರದಿಂದನೂ ತೋರಿಸಿದ್ದೀನಿ ಏನೇನು ಬೊಂಬೆ ಇದೆ ಅಂತ. ಇನ್ನೂ ಒಂದು ಡಬ್ಬ ಬೊಂಬೆ ಎಲ್ಲೋ ನನಗೆ ಸಿಕ್ಕಲಿಲ್ಲ, ತೆಗಿಯೋಕ್ಕಾಗಲ್ಲ, ಅದು ಸ್ವಲ್ಪ ಹಿಂದೆ ಕೈ ಎಟಕ್ಲಿಲ್ಲ. Thank you so much.